Banashankari layout, Banashankari layout. ಹಾಂ.
ಏ ಒಂಚೂರು ಹಿಡ್ಕ ಹಿಡ್ಕ ಹೋಗ್ಬಿಟ್ಟವಿಲ್ಲ, ಹಿಡ್ಕ ಹಿಡ್ಕ ಮ್ಯಾಕಿಡಿ ಹೇಳ್ತೀನಿ. ಇನ್ನೇನು ಅದು ತುಂಬ ಐತೆ ಹಿಡ್ಕ. ಇಲ್ಲೂ ತುಂಬ ಐತೆ. ಹಾಂ, ನಮ್ಮನೆಗೆ ಪ್ಲಾಂಟ್ ಆಯ್ತಲ್ಲ ಮನೆ. ಓ, ಅದನ್ನ ಅವನು ಹೇಳಿ ಮ್ಯಾಕಿಡಿ.
ಈ ಮಣ್ಣೆಲ್ಲ ನೋಡಿ ಸರ್, ಇಲ್ಲಿ ಸೇತುವೆ ಇಲ್ಲ, ಇಲ್ಲಿ ಸೇತುವೆ ಮುಚ್ಚಿ ಹೊಸ ಸೇತುವೆ, ಆ ಹಳೆ ಸೇತುವೆ ಡೆಡ್ ಮಾಡಿ
ನೀರು ಎಷ್ಟು ಹೋಗ್ತೈತೆ ಆರಾಮಾಗಿ
ನೋಡಿ, ಎಲ್ಲ ಫುಲ್ಲು ಇದು ಮಾಡ್ಬಿಟ್ಟ.
ಇದು ಹೊಸ ಸೇತುವೆ ಆದ್ಮೇಲೆ ಈ ತರ ಆಗಿರೋದು.
ಅದನ್ನು ಅಕ್ಕಿ ಅಧಿಕಾರಿಗಳಿದೆ ಸಣ್ಣ ಇದಾವೆ ಸರ್, ಅದಾವೆ. ಅವ್ರದ್ದು ಡೋಜರ್ ಇದೆ, ಅವ್ರದ್ದು ಡೋಜರ್ ತಳ್ಬೋದು.
ಇಲ್ಲಿ ಕ್ಲಿಯರ್ ಆದ್ರೆ ಎಲ್ಲ ನೀರು ಎಳ್ಕೊಳ್ಳುತ್ತೆ.
ನೋಡಿ, ಆಮೇಲೆ ಈ ಮಣ್ಣು ಇಲ್ಲಿ ಸುರಿದ್ಬಿಟ್ಟ ಮಣ್ಣಿದು.
ಲೈನು ಆ ಕಡೆ ಹೈಟ್ ಆಗ್ಬೇಕು, ನಮ್ ಕಡೆ ತೆಗ್ದಿದ್ ಮಣ್ಣು ಆ ಕಡೆಗೆ ಹಾಕ್ಲಿ.
ಇದೇ ಗೋಡು ಹಾಕಿದ್ರೆ ಸಾಕಲ್ಲ
ಅದನ್ನೇ ಹೇಳ್ತಾರಲ್ಲ, ಅಗಲ ಮಾಡ್ಕೊಟ್ರೆ.
ಟಿಪ್ಪರಿಂದ ಎತ್ತಿಸ್ಬೇಕು ಮಣ್ಣ.
ಮಿಷಿನಲ್ಲೇ ಡಂಪ್ ಮಾಡ್ಕೊಂಡ್ರು ಗೋಡು ನಮ್ ಕಡೆ ಹೈಟ್ ಆಗ್ಬಿಡುದು, ಗೋಡೆ ಕಟ್ಟಂಗ್ ತರ ಆಗೋಗುತ್ತೆ.
ನೋಡಿ, ಈ ಕತೆ ಮಾಡ್ಬಿಟ್ಟವ್ರು.
ಇಲ್ಲಿ ನಿಧಾನ ಐತೆ,
ಸ್ಲೋ ಆಗೋಯ್ತು, ನೀರು ಪಾಸೇ ಆಗಲ್ಲ. ಇಲ್ಲಿ ಏನಾಗ್ಬಿಡ್ತು, ಮುಚ್ಕೊಬಿಡ್ತು.
ಇಲ್ಲಿ ಜಾಗನೇ ಇಲ್ವಲ್ಲ ಮಣ್ಣು. ಇದು
ಅದು ನಾವು ಹಾಕಿರೋದಲ್ಲ ಅಣ್ಣ, ಅದು ಆ ಕಡೆಯಿಂದ ಬಂದಿರೋದು, ಸೌತಿಂದ ಬಂದಿರೋದು.
ಅದು ಈ ಮಣ್ಣು ಹಾಕಿರೋದು ಯಾರು?
ಈ ಮಣ್ಣು ಹಾಕಿರೋದು ಯಾರು?
ಇದ್ಯಾರು?
ಇದು ನಾವು ಹಾಕಿದ್ದು ಅಂದ್ರೆ ಏನಕ್ಕೆ ಪ್ರೊಟೆಕ್ಷನ್ ಮಾಡೋದಕ್ಕೆ ಹಾಕಿರೋದು ಇದು. ಆ ಕಡೆದೆಲ್ಲ ನಾವು ತೆಗ್ದು ಇಲ್ಲ, ಇದೆಲ್ಲ ಫುಲ್ ಟೋಟಲ್ ಮಣ್ಣು ಇದ್ದಿದ್ದೆಲ್ಲ ನಾವು ತೆಗೆದ್ಬಿಟ್ಟೆ ಮೌತ್ ಮಾಡ್ತಾ ಇದೀವಿ.
ತೆಗಿಬೇಕು ತಾನೆ. ಇಲ್ಲ ಇಲ್ಲ ಇಲ್ಲ, ನೀವು ಒಂದು ಟಿಪ್ಪರ್ನು ಆಚೆ ತಗೊಂಡೋಲ್ಲ, ಎಲ್ಲ ನೀವು ಎತ್ತಿ ಎತ್ತಿ ಹಿಂಗೆ ಹಾಕಿದ್ರೆ ಹೊರತು ಒಂದು ಟಿಪ್ಪರ್ ಲಿಫ್ಟ್ ಮಾಡಲಿಲ್ಲ ಕಾಂಟ್ರಾಕ್ಟರ್.
ನಾವ್ ಇಲ್ಲೇ ನೋಡಿದೀವಲ್ರಿ, ಬಂದ್ ಬಂದ್ ಎಷ್ಟ್ ಸಲ ನೈಟ್ ಎಲ್ಲ ಬಂದ್ ಬಂದ್ ಇದ್ ಮಾಡ್ತೀವಿ.
ಬಟ್ ಇಲ್ಲಿ ಮಧ್ಯ ಮಧ್ಯದಲ್ಲಿ ತಡೀರಿ ಆಯ್ತು, ಮಧ್ಯ ಮಧ್ಯದಲ್ಲಿ ಎಲ್ಲ ಎನ್ಕ್ರೋಚ್ ಮಾಡ್ಬಿಟ್ಟು
ಏನ್ ನೋಡಿದಿರ್ರಿ? ಅಲ್ಲಿ ನೋಡ್ರಿ, ಸ್ವಿಮ್ಮಿಂಗ್ ಪೂಲ್ ಆಗಿರೋದು. ಏನ್ ನೋಡಿದಿರಾ?
ಗೋಪೇಣ, ಈಗ ಜಗಳ ಆಡಿದ್ರೆ ಪ್ರಯೋಜನ ಆಗಲ್ಲ,
ಡ್ರೈನ್ ಎಲ್ಲ ಇಲ್ಲಿ
ಜಗಳ ಇಲ್ಲ.
ಬಗೆಹರಿಸ್ಕೊಳ್ಬೇಕಲ್ಲ.
ಒಂದು 10 ಸುತ್ತು ಪೈಪ್ ಹಾಕೋದು ತೆಗೆಯೋದು ಮಾಡ್ತಾ ಇದೀವಿ ಸರ್.
ಸ್ವರೂಪಣ ಫಸ್ಟ್ ಎಂಟ್ರೆನ್ಸ್ ಬಂದು ಉಲ್ಲಾಸ್ ಜಗನ್ ಐತಲ್ಲ, ಅವ್ರ ಮನೆ ಟರ್ನ್ ಐತೆ, ಅಲ್ಲಿ ಬಂದು ನೋಡ್ರಿ.
ನಾವು ತೆಗಿಯೋದು ಅವ್ರು ಹಾಕೋದು.
ನೋಡ್ರಿ ಅಲ್ಲಿ.
ಇಲ್ಲ,
ಇಲ್ಲ, ಇಲ್ಲ ಆಯ್ತಲ್ಲ, ಬನ್ನಿ ಅಲ್ಲಿ ಬನ್ನಿ.
ಮಾಡ್ತಾರೆ ಲಾಸ್ಟ್ ಸುತ್ತು ಪೈಪ್ ತೆಗಿಯೋದು, ಮತ್ತೆ ಅದೇ ಪೈಪ್ ಹಾಕ್ತಾ ಇದ್ದಾರೆ.
ಬೇಡ ಬೇಡ, ನೋಡಾಯ್ತು, ಅಲ್ಲಿ ನೋಡಿ, ಅಲ್ಲಿಂದಲೇ ಹೋಗ್ಬೇಕದು.
ಹಾ ಹಾ, ಅದೇ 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 ಅದೇ.
ಅದೊಂದ್ ತೋರ್ಸ ನೋಡ್ರಿ.
ಮಂಜಣ್ಣ,
ಹಾ.
ಬನ್ನಿ, ನೋಡ್ ಬನ್ನಿ, ಬನ್ನಿ, ಒಂದ್ ಸೆಕೆಂಡ್ ಅಲ್ಲ, ಒಂದ್ ಸೆಕೆಂಡ್ ಬನ್ನಿ, ನೋಡ್ ಬನ್ನಿ, ಬನ್ನಿ ನೋಡು.
ಸ್ವರೂಪಣ.
ಹೋಸತ್ತಂದ್ರೆ ಒಬ್ರು ಮಾಡಕ್ ಬಿಡ್ತಾರೆ, ಒಬ್ರು ಮಾಡಕ್ ಬಿಡಲ್ಲ.
ನೀರ್ ಬರ್ಬೇಕು.
ಬರೋಣ ಒಂದ್ ಚೂರಿಂದ ಚರಂಡಿ ಕಾಣಲ್ಲ, ಉಸಿರಾಡ್ತಾ ಇಲ್ಲ, ಉಸಿರು ನಿಂತೋಗೈತ್ ನಮ್ದು.
ಅದಕ್ಕೆ ಬೇಗ ಬನ್ನಿ.
ಇವ್ರದ್ದೇ ಮಜಾ ನಡೆಯೋದೀಗ.
ಸರ್, ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್. ಇಟಾಚಿ ತಂದು ಇಳ್ಸಿಲ್ವ ಸರ್? ನೀವು ಯಾಕೆ ಎತ್ಕೊಂಡು ಹೋದ್ರಿ ಸರ್? ಯಾಕೆ ಹೇಳಿದ್ರು ಸರ್? ನೋಡ್ರಿ, ಯಾಕೆ ಎತ್ಕೊಂಡು ಯಾಕೆ ಇಳಿಸಿದ್ರೆ ವಾಪಸ್ ತಗೊಂಡು ಹೋಯ್ತು ಇವರು ಸರ್.
ಬಸವರಾಜ್ ಬರಲ್ಲ ಸರ್, ಫೋನ್ ಮಾಡಿದ್ರೆ ಅವರಿಗೆ ಹೇಳಿ
ಸರ್, ಲೇಔಟ್ ಅವ್ರಿಗೆ ಇಳಿಸಿಲ್ಲ ಸರ್. ನಾವು ಪ್ರೆಷರ್ ಮಾಡಿ ಮಿಷಿನ್ ತಂದು ನಿಲ್ಲಿಸ್ತು, ನೀವೇನ್ ಮಾಡಿದ್ರಿ? ಎತ್ಕೊಂಡು ಹೋದ್ರಿ. ಶಾಸಕರ ಹತ್ರ ಹೇಳಿ ಸರ್, ನಮ್ಮ ಹತ್ರ ಏನು ಹೇಳ್ಬೇಡಿ.
ಏ ಇಟಾಚಿ ಬಿಡ್ರಿ.
ಯಾವಾಗ ಮಾಡಿಸ್ಕೊಡ್ತೀರಾ ಸರ್? ಸರ್, ಮೊನ್ನೆನೂ ಸರ್ ನಗರಸಭೆಯಲ್ಲಿ ಆಯುಕ್ತ ಸಹ ಹೇಳಿದ್ರು ನಿಮಗೆ ಅದನ್ನ ತಗ್ಸಿ ಹೆಲ್ಪ್ ಅಂತ. ನೀವು ಅವ್ರ ಮುಂದೆ ಏನ್ ಹೇಳಿದ್ರಿ? ಆಯ್ತು ಆಯ್ತು ಅಂದ್ರೆ ಎಲ್ಲ ನಿಮ್ಮಿಂದ ತಪ್ಪು ಸರ್. ಸರ್, ಇವ್ರು ಪ್ರೋಸೆಸ್ ಮಾಡ್ತಾ ಇಲ್ಲ ಸರ್. ಯಾವುದೇ ಕಾರಣಕ್ಕೂ ನಮ್ಮ ಲೇಔಟ್ಗೆ ಇವರಿಂದ ನಮಗೆ ಸಹಾಯ ಆಗ್ತಾ ಇಲ್ಲ ಸರ್.
ಅಂತ ಅಂತಾರೆ.
ಇವ್ರು ನಿಮ್ ಮುಂದೆ ಮಾತಾಡ್ತಾರೆ ಸರ್.
ನಗರಸಭಾ ಖಾತೆ
ಎಲ್ಲದೂ ಹೆಲ್ತ್ ಪ್ರಾಬ್ಲಮ್ ಇದೆ ಸರ್ ಇಲ್ಲಿ.
ಸರ್, ಇರು ಸರ್, ಇವ್ರದ್ದು ನಿಮ್ದು ಯಾವ್ದು ಡಿಪಾರ್ಟ್ಮೆಂಟ್ ಹೆಲ್ತ್ ಅಂದ್ರೆ DHO ಬಂದಿರೋ
ಹೌದು ಸರ್.
ಚನ್ನೇಗೌಡರು ಸಹ ಗಮನಕ್ಕೆ ತಗೊಳಲ್ಲ.
ಇವ್ರೇನು ಕೆಲಸ ಮಾಡಲ್ಲ ಸರ್.
ಸರ್, ಇವರಿಂದ ನಮಗೆ ತೊಂದರೆ ಆಗ್ತಿದೆ ಸರ್.
ಸುಮ್ಮನೆ ರೀ, ಮನೆ ಇದೆ.
ಹೇಳ್ರಿ, ಲೇಔಟ್ ಹೇಳ್ರಿ.
ಸುಮ್ಮನೆ ರೀ, ಏನಾರು ಮಾತಾಡ್ಬೇಡಿ. ನೀವು ಮಾತಾಡ್ತೀರ ಗೊತ್ತು, ಸುಮ್ಮನೆ ನೀವು ಮಾತಾಡ್ತೀರ ಗೊತ್ತು.
ಇವ್ರು ಯಾರು ನಿಮಗೆ ಮನೆ ಕಟ್ಕೊಳಕ್ ಹೇಳಿದ್ದು?
ಏ
ಲೇಔಟ್ನಲ್ಲಿ
ಒಂದು ಒಂದ್ ಮನೆಗೆ.
ರಾಜಕಾಲುವೆ ನಡೀರಿ ಸರ್. ಅಲ್ಲಿ NH ಅವ್ರ ಮಣ್ ತುಂಬಿದಾರಲ್ಲ, ಅವ್ರ ಕೈ ತೆಗ್ಸಕ್ಕೆ ನೀವು ಇವಾಗ ಬಳಗೆ ಅಲ್ಲ ಸರ್, ಇವತ್ತು ನೋಡಿ.
ಸರ್, ನಿಮ್ಗೆ ಯಾರು ಮನೆ ಕಟ್ಕೊಳಕ್ ಹೇಳಿದ್ದು? ಯಾಕೆ ಪರ್ಮಿಷನ್ ಕೊಟ್ಟಿದ್ದು?
ಏ ರಾಜಕಾಲುವೆ ಬರಲ್ಲ ರೀ, ಮಣ್ ತುಂಬಿದಾರಲ್ಲ, ಏನ್ ತೆಗ್ಸಿ ಅವ್ರು ಹೇಳಿ ಅವ್ರು ತೆಗಿತಾರೆ. ಸುಮ್ನೆ ಏನ್ ನೋಟಿಸ್ ಕೊಡೋದಲ್ಲ, ಕರೆದು ಮಾತಾಡೋದು ತೆಗಿಯಲ್ವ ಅವರು?
ಸರ್, ಹೆಂಗಸರು ಮಕ್ಕಳು ಎಲ್ಲಾರು ಬಂದು ಇವತ್ತೆಲ್ಲ ಮಾತಾಡಂಗ ಆಯ್ತು ಇವತ್ತೆಲ್ಲ.
ನೋಡಿ ಸರ್, ನೀವು ಇವತ್ತೆಲ್ಲ 5-3 ವರ್ಷ ಹೇಳ್ತಾರೆ ಹೇಳ್ತವ್ರೆ. ನೀವು ಅಲ್ಲಿ ನಗರಸಭೆಗೆ ಹೋದಾಗ ಏನಂತೀರಿ? ಆಯ್ತು ಸರ್, ಆಯ್ತು ಸರ್.